ಸಲ್ಲಿಸ್ತಾ ಇದ್ದೀನಿ. ಈ ದಿನ ದೇಶಭಕ್ತ ಪಕ್ಷವಾದ ನನ್ನ ಬಿಜೆಪಿ ಪಕ್ಷ ಇಡೀ ಪ್ರಪಂಚಕ್ಕೆ ದೊಡ್ಡದಾದಂತಹ ನನ್ನ ಬಿಜೆಪಿ ಪಕ್ಷ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ದೇಶವನ್ನ, ಪಕ್ಷವನ್ನ ಸುವರ್ಣ ಯುಗದಲ್ಲಿ ನಡೆಸುತ್ತಿರುವಂತಹ ನನ್ನ ಬಿಜೆಪಿ ಪಕ್ಷದ ಈ ನನ್ನ ಕರ್ಮಭೂಮಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷನನ್ನಾಗಿ ನನ್ನನ್ನ ನನ್ನ ವರಿಷ್ಠರು, ನನ್ನ ಕಾರ್ಯಕರ್ತರು, ನನ್ನೆಲ್ಲ ಪದಾಧಿಕಾರಿಗಳು ನನ್ನ ಇವತ್ತು ನೇಮಿಸಿದ್ದಾರೆ. ಈ ಒಂದು ಜವಾಬ್ದಾರಿಯನ್ನ ಯಾವುದೇ ಆಮಿಷಗಳಿಗೆ ಒಳಗಾಗದೆ, ಯಾವುದೇ ರೀತಿಯ ಭಯ ಒತ್ತಡಗಳಿಗೆ ಒಳಗಾಗದೆ ಅಂತಃಕರಣದಿಂದ ನನ್ನ ಪಕ್ಷವನ್ನ ಕಟ್ಟುವ ಮುಖಾಂತರ, ಆ ಪಕ್ಷವನ್ನ ಕಟ್ಟುವುದರ ಜೊತೆಗೆ ಈ ದೇಶಕ್ಕೆ ಸೇವೆಯನ್ನು ಸಲ್ಲಿಸುವ ಮುಖಾಂತರ ಈ ನನ್ನ ಏನು ಒಂದು ನನ್ನ ಮೇಲೆ ಋಣ ಇಟ್ಟಿರೋರು ನನ್ನ ವರಿಷ್ಠರು, ನನ್ನ ಕಾರ್ಯಕರ್ತರು, ಅದನ್ನ ನಡ್ಕೊಳ್ಳುವಂತಹ ಕೆಲಸವನ್ನ ಪ್ರಾಮಾಣಿಕವಾಗಿ ನಾನು ಈ ನನ್ನ ಚಿಕ್ಕಬಳ್ಳಾಪುರ ಜನತೆಯ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ. ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿಯನ್ನ ಮುಂದಿನ ಹಂತಕ್ಕೆ ತಗೊಂಡು ಹೋಗುವಂತಹ ಕೆಲಸವನ್ನ ಮಾಡಲಿದ್ದೇನೆ.
ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಅಧ್ಯಕ್ಷ ವಿಜೇಂದ್ರ ಜಿಗೆ, ರಾಜ್ಯಾಧ್ಯಕ್ಷಗೆ, ನರೇಂದ್ರ ಮೋದಿ ಜಿಗೆ.
ಜೀವನದಲ್ಲಿ ನಿಜಕ್ಕೂ ಒಂದು ಮರೆಯಲಾಗದಂಥ ದಿನ. ನನ್ನ ಪವಿತ್ರವಾದ ಪಕ್ಷ ಬಿ ಜೆ ಪಿ ಪಕ್ಷ, ಇಡೀ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಪಕ್ಷ. ಈ ಒಂದು ಪಕ್ಷ ನನ್ನಂತಹ ಸಾಮಾನ್ಯ ಕಾರ್ಯಕರ್ತರನ್ನು ಗುರುತಿಸಿ ಪಕ್ಷದ ಜಿಲ್ಲಾಧ್ಯಕ್ಷ ಪದವಿಯನ್ನು ಕೊಡೋದ್ರ ಜೊತೆಗೆ ನನ್ನ ಮೇಲೆ ನಂಬಿಕೆ ಇಟ್ಟು ಪಕ್ಷವನ್ನು ಮುನ್ನಡೆಸುವಂತಹ ಒಂದು ಜವಾಬ್ದಾರಿಯನ್ನು ಇವತ್ತು ನನ್ನ ಪಕ್ಷದ ಎಲ್ಲ ನಾಯಕರು, ಎಲ್ಲ ಕಾರ್ಯಕರ್ತರು, ಎಲ್ಲ ಪದಾಧಿಕಾರಿಗಳು ಈ ಒಂದು ಚುನಾವಣಾ ಪ್ರಕ್ರಿಯೆಯ ಮೂಲಕ ಕೊಟ್ಟಿದ್ದಾರೆ.
ಆ ಪಕ್ಷದ ಏನು ನನ್ನ ಮೇಲಿರುವಂತಹ ನಂಬಿಕೆಯನ್ನು ನಾನು ಉಳಿಸ್ಕೊಳ್ಳುವಂತಹ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೀನಿ ಅಂತ ಈ ಪತ್ರಿಕಾ ಮಾಧ್ಯಮದವ್ರ ಮುಂದೆ ಮತ್ತು ಹಾಗೂ ನನ್ನ ಹಿರಿಯ ಏನು ಇವತ್ತು ವೇದಿಕೆಯಲ್ಲಿದ್ದಾರೆ ನನ್ನ ಎಲ್ಲ ಹಿರಿಯರ ಮುಂದೆ ಹಾಗೂ ನನ್ನ ಕಾರ್ಯಕರ್ತರ ಮುಂದೆ ಇವತ್ತು ನಾನು ಸಂಕಲ್ಪ ಮಾಡಿದ್ದೇನೆ. ಅದರಂತೆ ಪಕ್ಷ ನನ್ನ ತಾಯಿ, ಅದಕ್ಕೆ ಯಾವುದೇ ಚ್ಯುತಿ ಬರದ ಹಾಗೆ ಯಾವುದೇ ಭೇದ ಇಲ್ಲದೆ ನನ್ನೆಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಕಟ್ಟುವಂತಹ ಕೆಲಸನ ನಾನು ಇವತ್ತಿಂದ ಮಾಡ್ತೀನಿ.
ಯಡಿಯೂರಪ್ಪ ಜಿಗೆ.
ದಯವಿಟ್ಟು ವೇದಿಕೆಗೆ ಬನ್ನಿ, ಮಧುನ್ ಕರೀರಿ ಸ್ವಲ್ಪ.
ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಪಕ್ಷದ ರಾಜ್ಯದ ಸೂಚನೆಯನ್ನ ಮಾಡಿಕೊಳ್ತೇನೆ. ಮಗನಷ್ಟೇ ಶ್ರೇಯ ಸಿಗಲಿ ಅಂತ ಅಂದುಕೊಂಡು ಅಂದ್ಕೊಳ್ಳುವಂತಹ ನನ್ನ ಅಣ್ಣನವರಾದ ಲಕ್ಷ್ಮೀಪತಿ ಅಣ್ಣನವರೇ,
ಹಿಂದೂಗಳು ಅನೇಕ ಸಾವಿರಾರು ಜನ ಹುತಾತ್ಮರಾದರು.
ವಿಭಾಗದ.